ಓ ಏನು ತಾಯಿ, ಏನು ಆರಾಮ ಕೂತ್ಕೊಬಿಟ್ಟಲ್ಲ?
ಹ್ಞೂ ಕಣ್ ಬಮ್ಮ ಕುತ್ಕೊಂಡೆ.
ಏನು ಇಲ್ಲಿ ಬಂದಿದೀಯಲ್ಲ, ಏನು ಸಮಾಚಾರ? ಆಯ್ತಾಲೆ ನಿಮ್ಮ ಅತ್ತೆ ನೋಡ್ಕೊಂಡಿದ್ದು ನಿನ್ನ ಓಡ್ಸೇ ಬಿಟ್ಟವಳ ಅಲ್ಲಿ ಕೊನಗುವೆ.
ಏ ಅಮ್ಮ, ನಾವೇ ಮಾತಾಡ್ ನೀನು. ಏನ್ ನಿನ್ಗೆ ಒಳ್ಳೆ ಮಾತೆ ಬರೀಕು ನಿನ್ ಬಾಯಲ್ಲಿ, ಯಾಕೆ ಓಡ್ಸೋದು ಮತ್ತೆ ನನ್ನ?
ಮತ್ತೆ ಬಂದ್ಬಿಟ್ಟಿದೀಯೇ? ಮಾಡು ಬಂಗ್ವ. ಯಾಕವ್ವ ಯಾಕೆ ಬಂದಿದ್ದಿಲ್ಲ ತಾಯಿ?
ಏ ನನ್ನ ಆದ್ನೇನು ಬಸ್ರಿ ಅಲ್ವಮ್ಮ, ಅದಕ್ಕೆ ಅವಳುವೆ ಇಲ್ಲಿ ಬಂದ್ಲು ನಮ್ಮ ಅತ್ತೆರ ಮನೆಗೆ, ಅದಕ್ಕೆ ನಾನು ಇಲ್ಲಿ ಬಂದೆ. ಅದಕ್ಕೆ ನಾದ್ನೀರು ಒಂದೇ ಬಾಕ್ಲ ತಿರ್ಗ್ಬೇಡ್ದು ಅಂದ್ಬಿಟ್ಟು ಅದಕ್ಕೆ ಇಲ್ಲಿ ಬಂದೀವ್ನಿ ಕಣಮ್ಮ.
ಅಯ್ಯೋ ದಡ್ಡಿ ಕಲೆ ತಾಯಿ ನೀನು, ಭಾಳ ದಡ್ಡಿ. ನಿಮ್ಮ ಅತ್ ಮುಂಡೆಗೆ ಒಟ್ಟೂರಿಕನ ಹಾಕು, ಮಗಳು ಬರ್ದಂಗೆ ಆಯ್ತಾಳೆ ಇವಳು ಇಲ್ಲಿದ್ರೆ ಅಂದ್ಬಿಟ್ಟು ನೀನು ಸಾಗಾಕವಳೆ. ನೀನು ಸಾಗಾಕ್ತಾ ಕುಂತವಳೆ ಅವಳು, ನೀನು ಒಳ್ಳೆ ದಡ್ಡ ದಡ್ಗಾಡ್ತೀಯಲ್ಲ ತಾಯಿ.
ಅಲ್ಲ ಕಣಮ್ಮ, ನಿಂಗೇನು ಮಾಡಕ್ ಕೆಲ್ಸ ಇಲ್ವಾ? ಕರೆ ನಿನ್ ಸಾಸಿಗೆ ಒಪ್ಸಾರ ಹೇಳು. ಬರೀ ಅವ್ರ ಮನೆ ಏನು ನೋಡ್ ನಡೀತದೆ ಏನು ಬಿಡ್ತದೆ ಅದೇ ಜ್ಞಾನವ ನಿನಗೆ? ಯಾಕೆ ನಮ್ಮ ಅತ್ತೆನ ಚೆನ್ನಾಗಿ ನೋಡ್ಕೊಳಕ್ಕೆ ಅಂದ್ಬಿಟ್ಟು ನಿನ್ಗೆ ಹೇಳಕ್ ಬಂದಿದ್ನ? ಯಾವಾಗ ಹೇಳಿದ್ದೆ ನಾನು? ನಮ್ಮ ಅತ್ತೆ ಚೆನ್ನಾಗಿ ನೋಡ್ಕೊಂತಾಳೋ ಇಲ್ವೋ ಅನ್ನೋದು ನನಗೆ ಗೊತ್ತಾಗಬೇಕು, ನಿನ್ಗೆ ಹೆಂಗೆ ಗೊತ್ತದಮ್ಮ? ನಮ್ಮನೆ ವಿಷಯ ನಿನ್ಗೆ ಹೆಂಗೆ ಗೊತ್ತದದು ಹೇಳು. ಒಳ್ಳೆ ಚೆನ್ನಾಗಿ ಆಡ್ತೀಯ ಕಣಮ್ಮ ನೀನುವೇ.
ಅಲ್ಲ ನಾನು ಸಾಸ್ ಕೇಳಿಯೇ ಏನು ಹೇಳಿಯೇ?
ಹಾಂ, ಅವ್ರ ಇವ್ರ ಮನೆ ತಕ ಹೋಗಿ ಅವ್ರ ಸುದ್ದಿ ಮಾತಾಡ್ತೀಯ ಅಂತ ಹೇಳ್ತೀನಿ ಸುಮ್ಕಿರು. ನಮ್ಮ ಅತ್ತೆಂಗೆ ನೋಡ್ಕೊಂಡು ನೀನು ಹೋಗಿ ನಿನ್ನ ಸೊಸೆಯೇ, ನಾನು ಸೊಸೆ ಇಟ್ಟಿಕ್ ನೀರ ಸಾರು ಬಿಡ್ನೀರ ಅನ್ಕೊಂಡು ಊರು ತುಂಬ ಹೇಳ್ಕೊಂತಿರ್ತೀಯೇ. ನಮ್ಮ ಅತ್ತೆ ಏನಾರು ಹಂಗೆ ಮಾಡಿದದ? ಅದಕ್ಕೆ ನಮ್ಮ ಅತ್ತೆ ಸುದ್ದಿ ಬಂದಿಯೇ ನೀನು? ಏ ನನ್ನ ಗಂಡ ಗಿಂಡನ್ಗೆ ಹೇಳ್ಗಿಳ್ ಕೊಟ್ಟಿದ್ದೀಯ ಹಂಗೆ ನೀನು? ಒತ್ತರ ಮಾತಾಡ್ತಾ ಕೂತಿದ್ದೆ ಜಗ್ಲಿ ಮೇಲೆ ಏನಾರು ಹೇಳ್ದಮ್ಮ? ನಮ್ಮ ಮನೆ ಜಗಳ ತಂದು ಹಾಕ್ಬೇಕು ಅಂತ ಮಾಡಿದ್ಯಾ ನೀನು? ಹಾ
ಅವ್ವ ತಾಯಿ ನಮ್ಮವನೇ, ಅದೆಷ್ಟು ಗಾತ್ರ ಮಾತಾಡಿಯವ್ವ ಪುಣ್ಯತ್ಕಿತಿ, ನೀನು ಸರಿಯಾದವಳು ಕಂತ ಹಾಕು. ಅಲ್ಲ ಮಾತಾಡೋದು ನೋಡಿ ಮಾತಾಡೋದ ಹೆಂಗೆ ಮಾತಾಡ್ತಾಳೆ ಅಂದ್ಬಿಟ್ಟು. ಪರವಾಗಿಲ್ಲ ನೀನುವೇ, ನಾನೇ ಕೇಳ್ಕೊಡೋಣ ನಿನ್ನ ಗಂಡನ್ಗೆ, ಸಣ್ಣ ಮಗುವ ನೀನಾರು ದಡ್ಡಿ ಅಂದರೆ ಅವ್ನು ದಡ್ಡ, ಅವನಿಗೆಲ್ಲ ಅರ್ಥ ಆಯ್ತದೆ ಕಣ್ ಕುಂತ್ಕೋ. ನೀನಾರು ದಡ್ಡ ಬಿದ್ದೋಗಿದ್ದೀ ಅಂದರೆ ಅವನು ದಡ್ಡ ಆಗಿಲ್ಲ ಕತೆ. ಅಲ್ಲ ಕಲೆ ತಾಯಿ, ನಿನ್ನೊಳ್ಳೇದು ಕಲ್ವ ನಾನು ಹೇಳಿದ್ದು? ಒಳ್ಳೇದು ಕೇಳಿದ್ರೆ ಅದೇನೋ ಬುದ್ಧಿ ಹೇಳಿದ್ರೆ ಗುತ್ಕೊಂಡು ಸಾಯ್ತಿದ್ರು ಅನ್ನಂಗೆ ಹಿಂಗೆ ಆಡ್ತಾ ಇದೀಯಲ್ಲ ನೀನು. ನಿಮ್ಮ ಅತ್ತೆ ಎಂಥವಳು ಅಂತ ನಂಗೆ ಚೆಂದಾಗಿ ಗೊತ್ತು. ಒಂದಲ್ಲ ಒಂದು ದಿವಸ ಹಿಡಿಸ್ತಾಳೆ ನೋಡ್ಕೊ, ಗೊತ್ತಾಯ್ತದೆ ಆಮೇಲೆ ಹೆಂಗೆ ಏನು ಅಂದ್ಬಿಟ್ಟು. ನಾನೇನೋ ನಿನ್ನೊಳ್ಳೇದು ಕೇಳಿದ್ರೆ ನೀನೇ ನಿಂಗೆ ಬಾಯ್ ಮಾಡಿಯೇ ನೀನು. ಇದೊಳ್ಳೆ ಸರಿ ಆಯ್ತಪ್ಪ, ನೀನು ಇಲ್ಲಾರೇ ಇರು ಅಲ್ಲಾರೇ ಇರು, ನನಗೇನ್ಲೇ ಆಗಬೇಕು ಏನೋ ನಮ್ಮ ಮಕ್ಳಂಗೆ ಅಂತ ನಾನು ಹೇಳಕ್ ಬಂದರೆ ನಾನು ಕೂಡಲೇ ಜಗಳಕ್ಕೆ ಬೀಳ್ತಾ ಇದ್ದೀನಿ ನೋಡು. ಏನಾರು ಮಾಡ್ಕೊ ನನಗೇನು.
ಸುಮ್ಮನೆ ಹೋಗಮ್ಮ ಬಾಯಿ ಮುಚ್ಕೊಂಡು, ನಾವ್ ಏನಾರು ಮಾಡ್ಕೊತೀವಿ, ನಿನ್ಗೇನಮ್ಮ ನಿನ್ಗೇನು?
ಏಯ್ ಅದಕ್ಕೆ ಅಮ್ಮಂಗೆ ಮಾತಾಡ್ತಿದ್ದಿ?
ನೋಡ್ ಮಗ ನೋಡು, ನಾನು ಚಾಡಿ ಹೇಳ್ಕೊಡಕ್ ಬಂದಿದ್ನ ನಿನಗೆ? ಚಾಡಿ ಹೇಳ್ಕೊಡಕ್ ಬಂದಿದ್ನಪ್ಪ. ಹೆಂಗಂತವಳೆ ನೋಡು ಮಗ, ಹೆಂಗಂತವಳೆ ಅಂದ್ಬಿಟ್ಟು ನಿನ್ಗೆ ಚಾಡಿ ಹೇಳ್ಕೊಡಕ್ ಬಂದಿದ್ನಂತೆ ನಾನು. ಹೇಳೋದು ನೋಡು ಯಾವ ಥರ ಹೇಳ್ತಾವಳೆ ಅಂದ್ಬಿಟ್ಟು, ಯಾವ ಥರ ಹೇಳ್ತಾವಳೆ ಅಂದ್ಬಿಟ್ಟು ನೋಡಪ್ಪ ನೋಡು.
ಏಯ್ ಅವು ಅಮ್ಮ ಯಾವಾಗಲೇ ಚಳಿ ಹೇಳ್ಕೊಡಕ್ ಬತ್ತು, ಇದೇ ನಿಂಗೆ ಮಾತಾಡಿಯ ನೀನು? ಏನು ಗೊತ್ತಾಯ್ತು ನಿನಗೆ? ಹಿರಿಯರ್ ಕಿರಿಯರ್ಗೆ ಹೆಂಗೆ ಮಾತಾಡಬೇಕು ಏನು ಅಂತವ?
ಕುತ್ಕೊಳ್ಳಿ ಬಾಯಿ ಮುಚ್ಕೊಂಡು. ಒಂಥರ ಅಮ್ಮ ನೀವು ಜಗ್ಲಿ ಮೇಲೆ ಕುತ್ಕೊಂಡು ಮಾತಾಡ್ತಿದ್ದೀನಿ, ನಾನು ಕೇಳಿಸ್ಕೊಂಡಿಲ್ಲ ಅನ್ಕೊಬಿಟ್ಟಿದ್ದೀರಾ? ಏನ್ ಮಾತಾಡ್ತಿಲ್ಲ ನೀವು ಅಮ್ಮ? ಅದಕ್ರಿ ಇವು ಹೇಳೋರು ಸಾವಿರ ಹೇಳ್ತಾರೆ.
ನಮ್ಮ ಅಪ್ಪ ಅಮ್ಮನ್ನ ನಾವು ನಂಬ್ದಾನೆ ಬೇರೆ ನಂಬರ? ಅಲ್ಲ, ತಂಗಿಗೆ ಹುಷಾರಿಲ್ಲ, ನನ್ನ ತಂಗಿ ಪರಿಸ್ಥಿತಿ ಏನೋ ಎಂತೋ ಹೋಗಿ ಮಾತಾಡ್ಸ್ಕೊಬರೋದ ಬಿಡೋದ ಅಂದಾನೆ ಬಿಟ್ಟು ಅವಳು ಕೂಟ ಆಡಿ ಚೋಡಿ ಆಡ್ತಿರಲ್ಲ ನೀವು. ಜೊತೆಲಿ ಹುಟ್ಟು ತಂಗಿ ಕುಟ್ಟಿಂಗ್ ಆಡೋದ್ರ ಚಂದವಾ? ದೇವ್ರು ಒಳ್ಳೇದ್ ಕೊಟ್ಟನ? ಎಲ್ಲರೂ ಜವಾಬ್ದಾರಿತ್ವಾಗಿ ನಾವು ಮದುವೆ ಮಾಡ್ಬೇಕಾಗಿತ್ತು. ಅತ್ತೆ ಮಾವ ಕಷ್ಟಪಟ್ಟು ಮದುವೆ ಮಾಡವ್ರೆ. ಈಗ ನೋಡಿದ್ರೆ ಬೆಳಗ್ಗೆ ಹುಷಾರಿಲ್ಲ ಏನೋ ಎಂತೋ ಅನ್ಕೊಂಡು ಅವ್ರು ಯತ್ನೆ ಮಾಡ್ತಾ ಕುಂತವ್ರೆ. ಅಂಥದ್ರಲ್ಲಿ ಅವ್ರಿಗೆಲ್ಲ ಧೈರ್ಯ ತುಂಬ್ದಾನೆ ನೀವು. ಇವು ಅಮ್ಮನ ಮಾತು ಕಟ್ಕೊಂಡು ನೀವು ಮನೆ ಹಾಳು ಮಾತ ಚಂದವ ಹಿಂಗೆ ಮನೆ ಹಾಳು ಮಾಡ್ಕೊಂಡ್ರೆ.
ಏನ್ಲೇ ಮಾತಾಡ್ತಾ ಇದೀ ನೀನು? ಏನ್ ಮಾತಾಡ್ತಾ ಇದೀಯ? ಅಲ್ಲಿ ಹಿಡ್ದು ಮಾತಾಡ್ ನೀನು. ಯಾರ್ಗೆ ಹೇಳಂಗೆ ಹೇಳ್ತಾ ಇದೀ ಮನಾಳಿ ಅಂತವ? ಅಂತ ಮನಾಳ್ ಕೆಲ್ಸ ಮನಾಳ್ ಬುದ್ಧಿಯ ನಾವು ಕಲ್ತಿಲ್ಲ. ನನ್ಗೆ ಹೇಳಕ್ ಬರ್ಬೇಡ ನೀನು ಮನಾಳಿ ಗಿನಾಳಿ ಅಂತವ. ಓ ಪರವಾಗಿಲ್ಲ, ಸುಮಾರಾಗಿ ಬುದ್ಧಿ ಕಲ್ತವಳೆ. ಹೆಂಗೆ ಕಲ್ತವಳು ನೋಡು ಬುದ್ಧಿ ಹೆಂಗಂತವಳೆ ಅಂದ್ಬಿಟ್ಟು. ಪರವಾಗಿಲ್ಲ ಕಲೆ ನೀನುವೇ. ಎಷ್ಟು ಜನ ಮನೆ ಎಷ್ಟು ಮನೆ ಹಾಳು ಮಾಡಿರೋದು ಕಂಡಿದೀಯ ನೀನು? ಎಷ್ಟು ಮನೆ ಹಾಳು ಮಾಡಿರೋದು ಕಂಡಿದೀಯ ಹೇಳು? ಓ ಪರವಾಗಿಲ್ಲ ನೀನುವೇ.
ಕಂಡಿರೋದಕ್ಕೆ ಹೇಳ್ತಾ ಇರೋದು ಕಣಮ್ಮ. ಬೆಳಿಗ್ಗೆ ಕೂತ್ಕೊಂಡು ನೀನು ಮಾತಾಡೋದ್ಮೇಲೆ ನಮ್ಮ ಅತ್ತೆ ಕೊಟ್ಟೆ ಜಗಳಕ್ಕೆ ಬಿದ್ರಲ್ಲ ಅವರು, ಇನ್ಯಾಕೆ ಸುಮ್ ಸುಮ್ಮನೆ ಜಗಳಕ್ಕೆ ಬಿದ್ಬಿಟ್ಟವ್ರು? ಕಂಡಿರೋದಕ್ಕೆ ತಾನೇ ಬಿದ್ದಿರೋದು. ಸುಮ್ಮನೆ ಇಲ್ದೋದೆಲ್ಲನೂ ಮಾತಾಡಕ್ಕಿಲ್ಲ ನಾನು, ಕಂಡಿರೋದಕ್ಕೆ ಹೇಳ್ತಾ ಇರೋದು. ಮಾತಾಡ್ತಾ ಕುಂತಿದ್ರಲ್ಲ, ಇರು ಹೇಳ್ತೀನಿ ನಡಿ ನಿನ್ ಸೊಸ್ಕೆ. ನಿಮ್ಮ ಅತ್ತೆಯ ಬಿಟ್ಟಿದ್ದೀರ ಅಲ್ಲಿ ಇಲ್ಲಿ ಚಡಿ ಮಾತು ಹೇಳ್ಕೊಂಡು ಮನೆ ಹಾಳು ಮಾಡ್ಲಿ ಅನ್ಬಿಟ್ಟು ಅಂತ ಕೇಳ್ತೀನಿ. ಓ
ಏಯ್ ಕುತ್ಕಲೆ ಉಣ್ಕತೆ, ಅವ ಅಮ್ಮ ಏನು ಹೇಳ್ಕೊಡಕ್ ಬಂದಿತ್ತು?
ನೋಡಪ್ಪ ನೋಡು, ನಾನು ಹೇಳಿದ್ನ ಚಾಡಿ ಮತ್ತ ಹೇಳಿದ್ನಪ್ಪ ಹೆಂಗಂತವಳು ನೋಡಪ್ಪ ನೀನು ಹೇಳ್ತಿ ಎಂತ ಬುದ್ಧಿ ಕಲ್ತವಳೆ ಮನಾಳಿ ಅಂತ.
ಅಯ್ಯ ನೀನು ಮನಾಳಿ ಅಲ್ಲಿ ಹೋಗಿ ಚಾಡಿ ಹೇಳಿ ಹೇಳಿ ಮನೆಗಳು ಹಾಳು ಮಾಡೋಳು ನೀನು, ನನಗೇನು ಹೇಳಿಯ ನೀನು?
ಕೂತ್ಕಲೆ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ. ಉಂಕಲೆ ಎಲ್ಲ ಹಿಂಗೆ ಅಂತಿದ್ರು ಇವಮ್ಮ ಮನಾಳಿ ಮನಾಳಿ ಅಂತವ. ಹೋಗು ಹೋಗು, ಇಲ್ಲಿ ತನಕನುವೆ ಇಷ್ಟು ದೊಡ್ಡ ಊರೊಳಗೆ ಒಬ್ರ ಕೈಲಿಂತೆ ಮಾತು ಕೇಳಿತಿಲ್ಲ ನಾನು. ಎಂತ ಮಾತಂದ್ಲು ನೋಡು.
ಅಯ್ಯೋ ಕೂತ್ಕಮ್ಮ, ಕಂಡೀವಿ ಬಾಯಿ ಮುಚ್ಕೊಂಡು ನಿನ್ ಬುದ್ಧಿ ಅಂತದು ಅಂತ ನನಗೆ ಎಷ್ಟೋ ಸುತ್ತ ಚಾಡಿ ಹೇಳ್ಕೊಟ್ಟಿದ್ದಿ. ಅಲ್ಲಕಂದ್ರೆ ಇವ ಅಮ್ಮ ಏನೇ ಹೇಳ್ತು ಅಂದ್ಬಿಟ್ಟು ಅತ್ತೆ ಮಾಡ್ಕೊಂಡು ಜಗಳಕ್ಕೆ ಬಿದ್ದಾರ ನೀವು.
ಕುತ್ಕಲೆ ಬಾಯಿ ಮುಚ್ಕೊಂಡು, ಅವ ಅಮ್ಮ ಏನು ಹೇಳ್ಕೊಡಕ್ ಬಂದಿತ್ತು? ಇಲ್ದೋದ್ರೆ ಬೊಗಳು ಕೆಪಲ್ ಸೇರ್ಸ್ಬಿಡ್ತು ನಿನಗೆ. ಇರೋದು ಮಾತಾಡಬೇಕು, ಇಲ್ದೋದ್ರೆ ಬೊಗಳು ಬೇಡ ನಾಯಿ ಬೊಗ್ಲಂಗೆ ಹಂಗೆ. ಓ
ಹ್ಞೂ ಬೊಗಳ್ತಾರೆ. ಏನು ಬೊಗಳ್ತಾ ಇದ್ದಾನು ಏನು ಬೊಗಳ್ತಾ ಇದ್ದಾನು? ಇರೋದನ್ನೇ ಮಾತಾಡ್ತಾ ಇರೋದು.
ಅವ್ವ ತಾಯಿ, ನಿನ್ನ ಮನೆ ಬಾಗ್ಲಿಗೆ ಬಂದಿರೋದಕ್ಕೆ ತಪ್ಪಾಯ್ತು. ಅಪ್ಪರ ದಿವಸ ಆಯ್ತು ಪಾಪ ಮಾತಾಡ್ಸ್ಕೊಂಡು ಹೋಗದ ಬಸ್ರಿ ಬೇರೆ ಅನ್ಕ ಬಂದಿದ್ಕೆ ಸರಿಯಾಗಿ ಕೊಟ್ಟೆ ಬಹುಮಾನವ ಬಿಡು ನೀನು, ಸರಿಯಾಗಿ ಕೊಟ್ಟೆ ಕಂತೆ. ನೀನು ಹೋಗಿ ತೆಗಿಟ್ ಬೆಂಕಿ ಕಂದರು ಹೋಗು, ನೀನು ಈ ಜನ್ಮದಲ್ಲಿ ಬುದ್ಧಿ ಕಲಿಯಕ್ಕಿಲ್ಲ ಕಂತೆ.
ಅಮ್ಮ ನನ್ನ ಬುದ್ಧಿ ಕಲ್ತಾರೋ ಬುಟ್ಟಾರ ಅದನ್ನ ಕಟ್ಕೊಂಡು ನಿನ್ಗೇನಮ್ಮ, ನೀನೇ ಅವಳಮ್ಮ ನನ್ಗೆ ಹೇಳಕ್ಕೆ? ಹೋಗಮ್ಮ ನಮ್ಮ ಮನೆ ತವಿದ ಎದ್ದಿ ನಿನ್ನ ಚಾಡಿ ಮಾತು ಕಟ್ಕೊಂಡು ನಮ್ಮ ಸಂಸಾರನ ಹಾಳು ಮಾಡ್ಕೊಳಕ್ಕಾಯ್ಕಿಲ್ಲ. ಅಲ್ಲ, ಎಲ್ಲಾರ ಅತ್ತೆ ಮನೆ ಸೊಸೆಗೆ ಒಂದು ಒಳ್ಳೇದಾಗ್ಲಿ ಅಂತ ಹೇಳ್ಕೊಡ್ಬೇಕು ಕಣಮ್ಮ ನೀನು. ಈಗ ನನ್ನ ನಾದ್ನಿ ನನ್ನ ಮನೆ ಬರ್ಬೇಡ್ದ, ಬಂದ್ರೆ ನಿನಗೇನು? ನಿನ್ನ ಮನೆ ಕಳಿಸ್ತಿದ್ವ ನಾವು? ನಮ್ಮ ಮನೆ ಕಷ್ಟ ನಮ್ಗೆ ಗೊತ್ತು, ನಿಮ್ಗೆ ಗೊತ್ತಮ್ಮ? ಗೊತ್ತಾ ನಿಮಗೆ? ಅವೆಲ್ಲ ಕಟ್ಕೊಂಡು ನಮ್ಮ ಮನೆ ಏನಾದ್ರು ನಡೀತದೆ ಅದು ಕಟ್ಕೊಂಡು ನಿಮ್ಗೇನು? ಓ ನಾನು ಇಲ್ಲ ಇರ್ತೀನಿ ಅಲ್ಲ ಇರ್ತೀನಿ, ಅದು ನನ್ನ ಇಷ್ಟಕ್ಕೆ ಬಿಟ್ಟಿದ್ದು. ನೀನೇರಮ್ಮ ಕೇಳಕ್ಕೆ? ನಮ್ಮ ಅತ್ತೆ ಕಳ್ಸೋದೇ ಅಂತ ನಾನು ಹೇಳುದ್ನಾ?
ಅವ್ವ ಅವ್ವ ಅವ್ವ, ಏನು ಬಾಯ್ ಕಲ್ತಿದ್ದೀಯವ್ವ ತಾಯಿ, ಏನು ಬಾಯ್ ಕಲ್ತಿದೀಯೋ?
ಬಾಯ್ ಮಾಡೋರ್ಗೆ ಬಾಯ್ ಮಾಡೋದೇ ನಾನು.
ಅಲ್ಲ, ಹೆಂಗೆ ಮಾತಾಡ್ತಾಳೆ ನೋಡು, ಹೆಂಗೆ ಮಾತಾಡ್ತಾಳೆ ಅಂದ್ಬಿಟ್ಟು.
ಏಯ್, ಅವಮ್ಮ ಏನಂತ ಅಂದ್ಬಿಟ್ಟು ಹಂಗ್ಬೋದೆ ನೀನು?
ಏನಂದರು? ತಿರ್ಗಾ ಮಾಡಿ ಸರಿ ನಂಗೆ ಆಡ್ತಿದ್ರಲ್ಲ ನೀವು, ಆ ಥರ ನೀವು ಕೂತ್ಕೊಂಡು ಏನು ಮಾತಾಡ್ಕೊತಿದ್ರಿ? ಅಲ್ಲಿ ಮಾತಾಡೋದ್ಮೇಲೆ ತಾನೇ ಅತ್ತೆ ಕುಟ್ಟಂಗೆ ಅಂದಿದ್ದು ನೀವು, ಹಂಗೆ ನಡ್ಕೊಂಡಿದ್ದು, ಹಂಗೆ ನಡ್ಕೊಂಡ್ರಲ್ಲ ನೀವು ಸರಿಯಾ? ಹತ್ಕೊಂಡು ಕಣ್ಣೀರು ಹಾಕೊಂಡು ಹೋಯ್ತಲ್ಲ.
ಓ, ಜವಾಬ್ದಾರಿ ಬೇಡವಾ? ಜವಾಬ್ದಾರಿ ಬೇಡವಾ ಹೇಳು? ಬರೀ ಮಗಳು ಸೇಫ್ಟಿ ನೋಡ್ಕೊಬಿಟ್ರೆ ನಾನು ಸೊಸೆ ಬಸ್ರಿ ಮೊದಲೇ ಡಾಕ್ಟ್ರು ಹುಷಾರಂಗೆ ನೋಡ್ಕೊಳ್ಳಿ ಅಂದವ್ರೆ, ಹೆಂಗೆ ದೂರ ಮಾಡೋದು ಅನ್ನೋದು ಇರ್ಬೇಕು ತಾನೆ ಮನ್ಸಲ್ಲಿ. ಹೆಂಗೆ ಬುದ್ಧಿ ಕಲ್ತವಳು ನೋಡು ಮತ್ತೆ.
ಏ ಸುಮ್ ಕೂತ್ಕೊಳ್ರಿ, ಚಾಡಿ ಮತ್ತೆ ಕಟ್ಕೊಂಡು ಕಟ್ಕೊಂಡು ಕುಣಿಯಕ್ಕೆ ಸರಿಯಾಗಿದ್ದೀರಿ ಕತೆ. ಯಾವ ಥರ ಆಡ್ಬೇಡಿ, ಯಾವ ಥರವ ಚೆನ್ನಾಗಿರತ್ತವು ನೀವು ನೋಡಿ ಸಹಿಸ್ಕೊಳ್ಳಿ. ಮನೆ ಜನವೇ ಹಿಂಗೆ ಹೊಟ್ಟೆ ಉರಿ ಮಾಡಿದ್ರೆ ಹೆಂಗೆ? ಈ ಥರ ಕರ್ಬುಲ್ ಥರ ಮಾಡಾರ ಮನೆ ಜನಗಳೇ? ಹೆಂಗೋ ಚೆನ್ನಾಗಿವಿ ಅತ್ತೆ ಸೊಸೆರು ಅನ್ಕೊಂಡು ಇಷ್ಟು ವರ್ಷ ಆದ್ಮೇಲೆ ಈಗಲಾದ್ರು ಚೆನ್ನಾಗಿವಿ ನೆಮ್ಮದಿಯಾಗಿವಿ ಅನ್ಕೊಂಡ್ರೆ ಅದ್ರ ಮಧ್ಯದಲ್ಲಿ ಹುಳಿ ಹಿಂಡ್ಬಿಟ್ಟಲ್ಲ ನೀನು. ಅಷ್ಟು ಪ್ರೀತಿಯಿಂದ ಊಟ ಅಡುಗೆ ಮಾಡ್ಕೊಂಡು ತಕ ಬಂದ್ರೆ ವಾಪಸ್ ಕಳಿಸ್ಬಿಟ್ಟೆ ನೋಡು. ಅದೇನು ಬುದ್ಧಿ ಕಲ್ತಿದ್ದೀರೋ.
ಹ್ಞೂ, ಕುತ್ಕೊಳ್ಳೆ ಬಾಯ್ ಮುಚ್ಕೊಂಡು.
ಹೋಗ್ರಿ ರೀ ಹೋಗ್ರಿ, ನಿಮ್ಮಂಗೆ ಯಾರು ಬುದ್ಧಿ ಕಲ್ತಾರು? ನಂಗೇನು ತಂದಾಕ್ರಿ, ಹೆಂಗೋ ತಂದಾಕಿ ಅಚ್ಚುಕಟ್ಟಾಗಿ ಎಲ್ಲನೂ ಕೆಲಸ ಮಾಡ್ಕೊಬಂದು ಕೊಟ್ಬಿಟ್ಟು ಮುಗ ತಟ್ಟೆ ಮುಂದೆ ಮುಡಿಕೊಂಡು ಕುತ್ಕೊತಿದ್ದಲ್ಲ. ಈಗ ಗೊತ್ತಾಯ್ತು ಸುಮ್ಕಿರ ಹನ್ನೆರಡು ಇಪ್ಪತ್ತು ಓದ್ಬಿಸೋದಕ್ಕೆ ಎಲ್ಲನೂ ಪಾಪ ಅಷ್ಟು ಜವಾಬ್ದಾರಿಯಾಗಿ ಚೆನ್ನಾಗಿ ನೋಡ್ಕೊಬತ್ತೀವ್ರಿ. ಇನ್ಯಾರಿಗೆ ಮಾಡ್ತಿದ್ರು ಅವರು? ನಮಗ್ದ ನಮ್ಗಲ್ದನೇ ಏನು ಯಾವಾಗ ತಗೊಂಡೋಗಿ ಕುತ್ಕೊಂಡೋಗಿ ಕುತ್ಕೊಂಡೋಗಿ ಮಗಳ ಮನೆ ಕೊಡ್ತಿದ್ ನೋಡ್ತಿದ್ರ ನೀವು? ಒಳ್ಳೆ ಹಾಡ್ತಿದ್ದೀರಿ.
ಓಹೋ, ಆಯ್ತಾ ಅಡುಗೆ?
ಹ್ಞೂ ಹಂಗೆ ಆಯ್ತದೆ, ಗ್ಯಾಸ್ ಇಲ್ಲಕ ಹೋಗ್ತಾರ ಹೋಗು.
ಏನಾ ತಿರೋಗಿದ್ದದ?
ಹ್ಞೂ ನಾನೇ ಸುಳ್ಳು ಬೇಕಾದ್ರೆ ಹೋಗಿ ಚೆಕ್ ಮಾಡೋಗು.
ಮತ್ತು ನಿನ್ಗೆ ಊಟ?
ಹ್ಞೂ ನಿನ್ನ ಹಚ್ಕೊಂಡ್ರೆ ಎಲ್ಲಿ ಊಟ ಸಿಕ್ಕದು? ಅಲ್ಲ ಅತ್ತೆ ತಂದಿದ್ದು ಊಟನೂ ಉಣ್ಣಕ್ ಬಿಡ್ನಿಲ್ಲ.
ಓ, ನೋಡ್ತಾ ಆಡು ಮತ್ತೆ, ಯಾರನ್ನಾರು ಸಿಲಿಂಡರ್ ಕೇಳ್ತೀನಿ, ತುಂಬಿಸ್ಕೊಡಕ್ಕಾಯ್ತದೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.